ಪ್ರಪ್ರಥಮವಾಗಿ ನಾನು ಬೆಳ್ತಂಗಡಿಯ ಶಾಸಕರು harishpoonja ಅವರಿಗೆ ಅಭಿನಂದನೆಯನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಅವರು ಎರಡನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಎರಡು ವರ್ಷ ಆಯಿತು, ಸರ್ಕಾರ ಬಂದು ಎರಡು ವರ್ಷ ಆಯಿತು. ಪ್ರಪ್ರಥಮ ಬಾರಿಗೆ ಶಾಸಕರು ಜನರ ಸಂಕಷ್ಟಕ್ಕೆ ಬೀದಿಗಿಳಿದು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಇದಕ್ಕೆ ನಾನು ತುಂಬು ಹೃದಯದ ಅಭಿನಂದನೆಯನ್ನು ಪ್ರಪ್ರಥಮವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎರಡು ವರ್ಷದಲ್ಲಿ ಶಾಸಕರ ಸಾಧನೆ ಏನು? ಲವ್ ಜಿಹಾದ್ನ ಬಗ್ಗೆ ದೊಡ್ಡ ದೊಡ್ಡ ಪುಂಖಾನುಪುಂಖ ಭಾಷಣ, ಸಚಿವರ ಹೆಂಡತಿ ರಿವರ್ಸ್ ಜಿಹಾದ್ ಮಾಡಿದಾರ, ಅವರ ಧರ್ಮ ಯಾವುದು, ಅವರ ಜಾತಿ ಯಾವುದು, ಅದ್ರ ಬಗ್ಗೆ ಮಾತಾಡೋದು, ಯಾರು ಎಷ್ಟು ಮಕ್ಕಳನ್ನು ಹುಟ್ಟಿಸ್ಬೇಕು ಅದ್ರ ಬಗ್ಗೆ ದೊಡ್ಡ ವ್ಯಾಖ್ಯಾನವನ್ನು ಮಾಡೋದು, ಅನ್ಯ ಅನ್ಯ ಧರ್ಮೀಯರನ್ನು ಹೀಯಾಳಿಸೋದು, ಪೊಲೀಸ್ ಅಧಿಕಾರಿಗಳಿಗೆ ನಿಂದನೆ, ಲೋಫರು ಮತ್ತೊಂದು ಇನ್ನೊಂದು ಅಸಂವಿಧಾನಿಕ ಪದಗಳನ್ನು ಸಾರ್ವಜನಿಕ ಬದುಕಲ್ಲಿ ಬಳಸುವಂಥದ್ದು, ಅರಣ್ಯ ಅಧಿಕಾರಿಗಳಲ್ಲಿ ಜೊತೆ ಕುಸ್ತಿ ಜಿದ್ದಾಜಿದ್ದಿ ಫೈಟ್ಗಳು, ಸ್ಟೇಷನ್ನ ಒಳಗೆ ನುಗ್ಗಿ ದಾಂಧಲೆ, ಕೋರ್ಟು ಬೇಲು ಕೇಸು, ಇದೆಲ್ಲದರ ನಡುವೆ ಜನಪ್ರತಿನಿಧಿ ನ್ಯಾಯ ನ್ಯಾಯಾಲಯದಲ್ಲಿ ಬಹುಶಃ ಶಾಸಕರು ಒಬ್ಬರು ವಕೀಲರಿಗೆ ಟೆಂಟ್ ಹಾಕಿ ಕೂರಿಸ್ಬೋದು ಅಷ್ಟು ಕೇಸು ಜನಪ್ರತಿನಿಧಿ ನ್ಯಾಯಾಲಯದಲ್ಲಿದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಎರಡು ಕೇಸು, dharmasthala ಪೊಲೀಸ್ ಠಾಣೆಯಲ್ಲಿ ಎರಡು ಕೇಸು, ಉಪ್ಪಿನಂಗಡಿ ಪೊಲೀಸ್ ಠಾಣೆಯಲ್ಲಿ ಮೊನ್ನೆ ಮೊನ್ನೆ ಹೊಸದೊಂದು ಕೇಸ್ ಓಪನ್ ಆಗಿದೆ, ಬಂಟ್ವಾಳ ಬ ಬಜ್ಪೆ, ಈ ರೀತಿ ಹಲವಾರು ಸ್ಟೇಷನ್ಗಳಲ್ಲಿ ಕೇಸ್ ಮಾಡಿರುವಂಥ ದೊಡ್ಡ ಸಾಧನೆಯಲ್ಲಿ ಈ ಎರಡು ವರ್ಷ ಶಾಸಕರು ಕಳೆದರು. ಪ್ರಪ್ರಥಮ ಬಾರಿಗೆ ರಸ್ತೆ ವಿಚಾರದಲ್ಲಿ ಬೀದಿಗೆ ಬಂದಿದ್ದಾರೆ. ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇದು ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷದಲ್ಲಿ ತಾವು ಮಾಡಬೇಕಾಗಿರೋ ಕೆಲಸ ನೀವು ಮಾಡ್ತಿದ್ದೀರಿ, ಇದಕ್ಕೆ ನಮ್ಮ ಸ್ವಾಗತ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ರಕ್ಷೇಶ್ವರಾಮರಿಗೆ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಇಡೀ ತಾಲೂಕಿನ ಜನಕ್ಕೂ ಜಿಲ್ಲೆಯ ಜನಕ್ಕೂ ನಾನು ಈ ಸಂದರ್ಭದಲ್ಲಿ ನಾನು ವಿಷಯವನ್ನು ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಮೇಲೆ ಆಗಿರ್ತಕ್ಕಂಥ ಮೊಕದ್ದಮೆಗಳು ಈ ಕ್ಷೇತ್ರದ ಕೃಷಿಕರ ಬದುಕನ್ನು ಕಸಿದುಕೊಳ್ಳತಕ್ಕಂಥ ಅಧಿಕಾರಿಗಳ ವಿರುದ್ಧ ಮಾಡಿರ್ತಕ್ಕಂಥ ಹೋರಾಟದಲ್ಲಿ ನನ್ನ ಮೇಲೆ ಮೊಕದ್ದಮೆ ಆಗಿರ್ತಕ್ಕಂಥದ್ದು. ನನ್ನ ತಾಲೂಕಿನ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸುಗಳನ್ನು ಹಾಕಿದಾಗ ಪೊಲೀಸ್ ಇಲಾಖೆಯ ವಿರುದ್ಧ ಹೋರಾಟ ಮಾಡಿರುವ ಕಾರಣಕ್ಕೋಸ್ಕರ ನನ್ನ ಮೇಲೆ ಕೇಸಾಗಿರ್ತಕ್ಕಂಥದ್ದು. ನನ್ನ ಮೇಲೆ ಕೇಸಾಗಿರ್ತಕ್ಕಂಥದ್ದು ಹಿಂದೂ ಸಮಾಜದ ರಕ್ಷಣೆಯ ದೃಷ್ಟಿಯಿಂದ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ತುಂಬಿತಕ್ಕಂಥ ಕೆಲಸವನ್ನು ಮಾಡಿರೋ ಕಾರಣಕ್ಕೋಸ್ಕರ ನನ್ನ ಮೇಲೆ ಮೊಕದ್ದಮೆ ಹಾಕಿರ್ತಕ್ಕಂಥದ್ದು. ಈ ರಾಜ್ಯದ ಸರ್ಕಾರ ನನ್ನಂತಹ ಜನಪರವಾಗಿರ್ತಕ್ಕಂತಹ ಹಿಂದೂ ಪರವಾಗಿರ್ತಕ್ಕಂಥ ಕಾರ್ಯಕರ್ತರನ್ನು, ಜನಪ್ರತಿನಿಧಿಗಳನ್ನು ದಮನಿಸ್ತಕ್ಕಂಥ ಕಾರ್ಯವನ್ನು ಏನು ರಾಜ್ಯ ಸರ್ಕಾರ ಮಾಡ್ತಾ ಇದೆ, ಅವರ ಈ ರೀತಿ ದಮನಿಸ್ತಕ್ಕಂತಹ ಕಾರ್ಯದ ಒಬ್ಬ ಫಲಾನುಭವಿ ನಾನು. ಆ ಕಾರಣಕ್ಕೋಸ್ಕರ ನನ್ನ ಮೇಲೆ ಮೊಕದ್ದಮೆಗಳನ್ನು ಕಾಂಗ್ರೆಸ್ ಸರ್ಕಾರ ಹಾಕಿರುವುದು ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡ್ತೇನೆ. ನಾನು ಕಾನೂನಿಗೆ ತಲೆಬಾಗಿ ಕಾರ್ಯವನ್ನು ಮಾಡುವವ, ಆದರೆ ಈ ತಾಲೂಕಿನ ರೈತರ ಹಿತದೃಷ್ಟಿಯಿಂದ, ನನ್ನ ಕಾರ್ಯಕರ್ತರ ಹಿತರಕ್ಷಣೆಯ ದೃಷ್ಟಿಯಿಂದ, ಹಿಂದುತ್ವದ ರಕ್ಷಣೆಯ ದೃಷ್ಟಿಯಿಂದ ನಾನು ಯಾವುದೇ ಸಂದರ್ಭದಲ್ಲೂ ಈ ಎಲ್ಲ ವಿಷಯಗಳಿಗೂ ಮುಂದೆ ನಿಂತು ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನು ಇನ್ನು ಮುಂದೆಯೂ ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ನಾನು ಮಾಡುವವನಿದ್ದೇನೆ ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.